ಹಾಕಿ ತಡಿತೀರ ಬಿಡ್ರಿ, ಹೋಗ್ಲಿ.
ಅಲ್ಲಿ ಹಾಕಿ ನೋಡೋಣ.
ಆಯ್ತು ಬಿಡಮ್ಮ, ಹೋಗ್ಲಿ ಮೇಡಮ್. ನೀವು ಸುಮ್ಮನೆ ಎಲ್ಲರೂ ತಡೆದ್ರೆ ಹೆಂಗದು?
ನಾವು ನಿಲ್ಲಕ್ಕೂ ನಿಮ್ ಪರ್ಮಿಷನ್ ಕೇಳ್ಬೇಕಾ?
ಏನ್ ಈ ತರ ಆಗ್ಬಿಡ್ತಲ್ಲಪ್ಪ ಕತೆ?
ನಾವು ಏನೋ ಕೊಟ್ಟಿದ್ರೆ ಮತ್ತೆ ನಮ್ಮ ದೇವಸ್ಥಾನಕ್ಕೆ ನಾವು ಜಗಳನೇ ಮಾಡ್ಬೇಕು ಅಂತಿದ್ರೆ ನಾವು ಜಗಳ ಮಾಡ್ಬೇಕು. ತಳ್ಳಂಗಿಲ್ಲ, ಸಾರಿ. ಏ, ಅಲ್ಲಿಗೆ ಹೋಗೋಣ.
ಯಾಕ್ರಿ ಅವ್ರು ತಳ್ತೀರಾ?
ಬನ್ನಿ ಬನ್ನಿ ಬನ್ನಿ.
ಯಾರು ಕೇಳೋರು ಹೇಳೋರು ಯಾರು ಇಲ್ಲ.
ಜೈಲಿಗೆ ಏನು ಆಗ್ತಿಲ್ಲ, ಬನ್ನಿ.
ಎಲ್ಲಿ ಸರ್, ಎಲ್ಲಿ ನಮ್ಗೆ ಎಲ್ಲಿ ನ್ಯಾಯ ಇದೆ? ಇಷ್ಟು ಹೆದರ್ಸೋದ ನಮ್ಮ ಹೆಣ್ಮಕ್ಳನ್ನ? ನಾವು ದೇಶ ಯಾರು ಹೇಳಿದ್ ನೀವು?
ಇಲ್ಲ ಬಂದ್ಬಿಡಿ, ಇಲ್ಲ ಹೋಗ್ಬಿಡಿ. ಸುಮ್ಮನೆ ಇಲ್ಲ, ಹೇಳ್ಕೊಳ್ರಿ, ಏ ಹೇಳ್ಕೊಳ್ರಿ ಅವ್ರಿಗೆ.
ಬನ್ನಿ ಮೇಡಮ್, ಎಲ್ಲಿಗೆ ಹೋಗ್ತೀರಾ? ಬನ್ನಿ, ದಯವಿಟ್ಟು ಬನ್ನಿ. ಎಲ್ಲಿಗೆ ಹೋಗ್ತೀರಿ? ಬಿಡಿ ಸರ್, ನೀವೇನು ನೀವು ಬಿಡಿ, ನೀವು ಬಿಡಿ ಸರ್, ನೀವು ಎಲ್ಲಿಗೆ ಹೋಗ್ತೀರ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.